ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಬೆಟ್ಟದಲ್ಲಿ ಮಂಗಳವಾರ ಚಿರತೆ ಪ್ರತ್ಯಕ್ಷವಾದ ಹಿನ್ನೆಲೆಯಲ್ಲಿ ಚಿರತೆ ಸೆರೆ ಹಿಡಿಯಲು ಬೋನ್ ಅಳವಡಿಸಲಾಗಿದೆ ಎಂದು ವಲಯ ಅರಣ್ಯಾಧಿಕಾರಿ ರಾಜಶೇಖರ್ ತಿಳಿಸಿದ್ದಾರೆ. ಕಳೆದ 2-3 ದಿನಗಳಿಂದ ಬೆಟ್ಟದಲ್ಲಿ ಕೋತಿಗಳ ಕಿರುಚಾಟ ಕೇಳಿಬರುತ್ತಿದ್ದು, ಮಂಗಳವಾರ ವರ್ಲಕೊಂಡ ಬೆಟ್ಟದಲ್ಲಿ ಚಿರತೆ ಇರುವುದು ದೃಢಪಟ್ಟಿದೆ. ವರ್ಲಕೊಂಡ ಗ್ರಾಮದ ದಲಿತ ಮುಖಂಡ ರಾಜು ಡ್ರೋನ್ ಕ್ಯಾಮೆರಾ ಬಳಸಿ ಬೆಟ್ಟವನ್ನು ಸರ್ವೆ ಮಾಡಿಸಿದ್ರು. ಈ ಸಮಯದಲ್ಲಿ ಚಿರತೆಯನ್ನು ಕಲ್ಲಿನ ಬಂಡೆ ಮೇಲೆ ಕಾಣಿಸಲಾಗಿದ್ದು, ಅದು ಕ್ಯಾಮೆರಾ ಕಡೆ ತಿರುಗಿ ನೋಡಿ ಗುಹೆ ಒಳಗೆ ಹೋದ ದೃಶ್ಯವು ಸೆರೆಯಾಗಿದೆ. ಚಿರತೆಯ ವಿಡಿಯೋವನ್ನು ವಲಯ ಅರಣ್ಯಾಧಿಕಾರಿಗಳು ಮತ್ತು ಪೆರೇಸಂದ್ರ ಪೊಲೀಸರಿಗೆ ಕಳುಹಿಸಿದ್ದಾರೆ. 2021-22ರಲ್ಲಿ ಇದೇ ಪ್ರದೇಶದಲ್ಲಿ 2 ಚಿರತೆಗಳು ಕಾಣಿಸಿಕೊಂಡಿದ್ದು, 2021-22ರಲ್ಲಿ ಇದೇ ಪ್ರದೇಶದಲ್ಲಿ 2 ಚಿರತೆಗಳು ಕಾಣಿಸಿಕೊಂಡಿದ್ದು, 2022ರಲ್ಲಿ ಮಿಡಿಮಾಕ್ಲಹಳ್ಳಿ ಲಕ್ಷ್ಮೀನಾರಾಯಣ ರೆಡ್ಡಿ ಅವರ ಕೋಳಿ ಫಾರಂನ ತೋಟದ ಮನೆಯ ನಾಯಿಯ ಮೇಲೆ ದಾಳಿ ಮಾಡಿತ್ತು ಹಾಗೂ ಕುರಿ ಮೇಲೆ, ಜಾನುವಾರುಗಳ ಮೇಲೆ ಸಹ ದಾಳಿ ಮಾಡಿತ್ತು. ಆಗ ಗ್ರಾಮಸ್ಥರು ಆತಂಕಕ್ಕೊಳಗಾಗಿದ್ರು. ಅರಣ್ಯ ಇಲಾಖೆ ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿಯಲು ಪ್ರಯತ್ನ ಮಾಡಲಾಗಿತ್ತು. ಆದರೆ ಚಿರತೆ ಸಿಗದೆ ಬೇರೆ ಕಡೆಗೆ ಹೋಗಿರಬಹುದು ಎಂದು ಸುಮ್ಮನಾಗಿದ್ರು. ಆದರೆ ಈಗ ಮತ್ತೆ 3 ಚಿರತೆಗಳು ಬೆಟ್ಟದಲ್ಲಿ ಇವೆ ಎಂದು ವರ್ಲಕೊಂಡ ರಾಜು ತಿಳಿಸಿದ್ದಾರೆ. ಬೆಟ್ಟದಲ್ಲಿ ಮತ್ತೆ ಚಿರತೆ ಕಂಡು ಬಂದಿರುವುದು ವರ್ಲಕೊಂಡ ಸುತ್ತಮುತ್ತಲಿನ ಗ್ರಾಮಸ್ಥರ ಜೀವನದಲ್ಲಿ ಆತಂಕ ಹಾಗೂ ಭಯವನ್ನ ಉಂಟು ಮಾಡಿದೆ. ಸ್ಥಳೀಯರು ಅರಣ್ಯ ಇಲಾಖೆಯ ತಕ್ಷಣ ಕ್ರಮಕ್ಕಾಗಿ ಕೋರಿದ್ದಾರೆ. ಚಿರತೆಯ ಹಾವಳಿಯಿಂದ ರಕ್ಷಣೆ ನೀಡಲು ಬೋನು ಇಡುವಂತಹ ಕ್ರಮಗಳನ್ನು ತೆಗೆದುಕೊಳ್ಳಲು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಚಿರತೆ ಇರುವ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿರುವುದನ್ನು ನೋಡಿ ತಕ್ಷಣ ಕಾರ್ಯಪ್ರವೃತ್ತರಾದ ಅರಣ್ಯ ಇಲಾಖೆಯ ಸಿಬ್ಬಂದಿ ರೈತರೊಂದಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಲಾಗಿತ್ತು. ಚಿರತೆಯನ್ನು ಜೀವಂತ ಸೆರೆ ಹಿಡಿಯಲು ಬೋನ್ ಅಳವಡಿಸಲಾಗಿದ್ದು, ಸಿಬ್ಬಂದಿ ತೀವ್ರ ನಿಗಾ ವಹಿಸುತ್ತೇವೆ ಎಂದು ವಲಯ ಅರಣ್ಯ ಇಲಾಖೆಯ ಕನಕರಾಜ್ ಹೇಳಿದರು.
ವರ್ಲಕೊಂಡ ಗ್ರಾಮ ಪಂಚಾಯಿತಿ ದಲಿತ ಮುಖಂಡರು. ಇಲ್ಲಿ ಏನಾಗಿದೆ ಅಂದರೆ, ವರ್ಲಕೊಂಡ ಬೆಟ್ಟದಲ್ಲಿ ಒಂದು 3 ಚಿರತೆನಂತೆ ಸುಮಾರು ಒಂದು 15 ದಿವಸದಿಂದ ಜನಗಳು ನೋಡ್ತಾ ಇದ್ದಾರೆ. ಆ ಬೆಟ್ಟದ ಗಿಡಗಳಲ್ಲಿ ಕುತ್ಕೊಂಡ್ಬಿಟ್ಟು ಅದು ಕಾಣಿಸೋದಿಲ್ಲ, ಏನೇ ಇಲ್ಲ. ನೈಟು ಓಡಾಡ್ತದಂತೆ. ಈ ನಾಯಿಗಳು ಮತ್ತು ಈ ಮ್ಯಾಕೆ ಕುರಿಗಳೆಲ್ಲ ಕೆರೆ ನೆಲೆಯಲ್ಲಿ ಸ್ವಲ್ಪ ಒಬ್ಬರು ನರಸಿಂಹಪ್ಪ ಅಂತ ಇಲ್ಲೇ ಇದ್ದಾರೆ. ಫ್ಯಾಮ್ಲಿ ಎಲ್ಲ ಬೋರ್ ಹಾಕ್ಕೊಂಡು ಪಾಪ ಅವ್ರ ಮನೆ ಕಟ್ಕೊಂಡು ಎಲ್ಲ ಇಲ್ಲೇ ಇದ್ದಾರೆ ಫ್ಯಾಮ್ಲಿ. ಅವ್ರ ಮನೆ ಹತ್ರಗೆಲ್ಲ ರಾತ್ರಿ ಹೋಗಿದ್ದಂತೆ. ಬೆಳಿಗ್ಗೆ ನಮಗೆ ಗೊತ್ತಾಯಿತು ಒಂದು 3 ಗಂಟೆಗೆ ಬಂದುಬಿಟ್ಟು ನಾವು ಆ ಟೋಲ್ ಕ್ಯಾಮ್ರಾ ಒಂದು ಬಿಟ್ಬಿಟ್ಟು ಅಲ್ಲಿಗೆ ಆ ಚಿರತೆನ ಎಲ್ಲ ನೋಡೋಣ ಅಂತ ಆ Drone camera ಅಲ್ಲಿ ಬಿಟ್ಬಿಟ್ಟು ನೋಡಿದ್ರೆ ಚಿರತೆನೇ ಅದು.
Drone camera.
ಒಂದು 3 ಇದ್ದಾವೆ. ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ತುರ್ತುವಾಗಿ ಕ್ರಮ ತೆಗೆದುಕೊಂಡು ಆದಷ್ಟು ಬೇಗ ಹಿಡಿದು ಬಿಟ್ಟು ಅವ್ರನ್ನ ಅದು ಎಲ್ಲಿಗೆ ಸಾಗಿಸ್ಬೇಕು ಅಲ್ಲಿಗೆ ಸಾಗಿಸ್ಬೇಕು. ಯಾಕಂದರೆ ಈ ಹಳ್ಳಿಗಳಲ್ಲಿ ಹೋಗ್ತಾ ಇರ್ತಾರೆ ನೈಟೆಲ್ಲ ಪಾಪ. ವರ್ಲಕೊಂಡೆ ಗ್ರಾಮದಿಂದ ಬಂದು ಪೆರಸಂದ್ರದಿಂದ ಬಂದು ವರ್ಲಕೊಂಡೆಯಲ್ಲಿ ಇಳಿದು ಮತ್ತೆ ನಡ್ಕೊಂಡು ಹೋಗ್ತಾರೆ. ಆದಷ್ಟು ಬೇಗ ಇದ್ರ ಮೇಲೆ ಕ್ರಮ ತೆಗೆದುಕೊಂಡು ಮೇಲೆ ಅಧಿಕಾರಿಗಳು ಬೇಗ ಹಿಡಿದುಬಿಟ್ಟು
Manjunath B, ENEWS TV, Gudibande.